ಬಂಧುಗಳೇ, ಇವತ್ತಿನ ಮತಬೇಟೆ ತುಮಕೂರು ಜಿಲ್ಲೆಯ ತುಮಕೂರು ತಾಲೂಕಿನಲ್ಲಿ.
ಸ್ವಾಮಿ, ಬ ಕೇಂದ್ರದಲ್ಲಿ ಮೋದಿಯವ್ರು ಬಂದರು ಭಾಳ ಅನುಕೂಲ ಐತೆ. ಅವ್ರು ಬಿಟ್ಟ ಮೇಲೆ ಇನ್ಯಾರೂ ರಾಜಕೀಯದ ಆಳೋಕ್ಕಷ್ಟು ಶಕ್ತಿ ಇಲ್ಲ ಅಂತ ನಾನು ಹೇಳೋಬಲ್ಲೆ.
ತುಮಕೂರಲ್ಲಿ ಯಾರು ಬರ್ಬೇಕು ಸರ್?
ತುಮಕೂರಲ್ಲಿ ಯಾರು ಸ್ವಾಮಿ ಇರೋದು? ಯಾರು ಸ್ವಾಮಿ ನಿಂತಿರೋದು? ಬಿ ಜೆ ಪಿ ಸೋಮಣ್ಣರೇ ಬರ್ಬೇಕು ಸ್ವಾಮಿ. ಎಲ್ಲ ಬಿ ಜೆ ಪಿನೇ ನಡಿಬೇಕು. congress ಲ್ಲಿ ಬರೀ ಆ ಕಾಸಿನಾಸಿ ಹುಟ್ಸಿ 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 ಎಲ್ಲ ಜನಗಳು ಜನತೆ ನೋಡಿದ್ರೆ ಮಳೋಯ್ತು. congress ಬಂದು ಮಳೋಯ್ತು. ಹಂಗಾಗಿ ಬಿ ಜೆ ಪಿ ಪಕ್ಷನೇ ಬರಬೇಕು ಅಂತ ನಮ್ಮ ಆಸೆ ಇರೋದು.
ಮುದ್ದಹನುಮೇಗೌಡ್ರು ಯಾಕೆ ಬರಬಾರ್ದು ಸರ್?
ಏ ಬೇಡ ಸ್ವಾಮಿ, ನಮ್ಗೆ ಯಾಕೆ ಸ್ವಾಮಿ ಅವರು? ನಮಗೇನಿದ್ರು ಬಿ ಜೆ ಪಿ ಪಕ್ಷನೇ ಅನುಕೂಲ.
ಅಲ್ಲಲ್ಲ, ಅವ್ರು ಹೇಳ್ತಾರೆ ನಾನು ಅಷ್ಟು ಮಾಡಿದ್ದೀನಿ, ನಾವು ಗ್ಯಾರಂಟಿ ಕೊಟ್ಟಿದ್ದೀವಿ ಅಂತ, ಹಂಗೆ ಕೊಟ್ಟಿದ್ದೀವಿ, ಹಿಂಗೆ ಮಾಡಿದ್ದೀವಿ ಅಂತ ಹೇಳ್ತಾವ್ರಲ್ಲ.
ಇಲ್ಲ ಸ್ವಾಮಿ, ನಮ್ಗೆ ಯಾವುದು ಅನುಕೂಲ ಇಲ್ಲ. ನಮ್ಮ ಹಳ್ಳಿ ರೈತರುಗಳಿಗೆ ಯಾವುದು ಅನುಕೂಲ ಮಾಡಿಕೊಟ್ಟಿಲ್ಲ ಅವರು.
ಅಲ್ಲಲ್ಲ, ಅವ್ರು ಹೇಳ್ತಾರೆ ಅಂದರೆ ಕೇಂದ್ರದಲ್ಲಿ ನಾವು ಮಾಡ್ತೀವಿ, ಬಂದರೆ ಇನ್ನೂ ಗ್ಯಾರಂಟಿಗಳು ಜಾಸ್ತಿ ಮಾಡ್ತಾ ಇದ್ದೀವಿ, ಮಾಡ್ತೀವಿ ಅಂತ.
ಗ್ಯಾರಂಟಿಗಳು ಐತೆ ಸ್ವಾಮಿ, ಬರೀ ಹೆಂಗಸ್ರುಗಳ್ಗೆ ಅಷ್ಟೇ, ನಮಗೇನೈತೆ ಅದು ಗ್ಯಾರಂಟಿ.
rahul gandhi ಸಾಹೇಬರು ಬರ್ಬೇಕಾ, ಮೋದಿ ಬರಬೇಕು?
ಅಭಿವೃದ್ಧಿ ಮಾಡೋಂಥ ವ್ಯಕ್ತಿ ಬರಬೇಕಷ್ಟೆ.
ಯಾರು ಸರ್ ಅವರು ಅಭಿವೃದ್ಧಿ ಮಾಡೋ ಅಂತ ಅಧಿಕಾರ?
ಇಂಪಾರ್ಟೆಂಟ್ ನೈಂಟಿ ಪರ್ಸೆಂಟ್ ಮೋದಿಯವರೇ.
ಹೌದಾ ಸರ್? rahul gandhi ಗಳು ಏನು ಅಭಿವೃದ್ಧಿ ಮಾಡಲ್ವಾ ಸರ್ ಅವರು?
ಅಂದ್ರೆ ಇನ್ನು ಅದು ರನ್ನಿಂಗಲ್ಲಿಲ್ವಲ್ಲ, ಬಟ್ ಮಾಡ್ತಾರೆ ಹೆಂಗೋ ಅವರು ಇದು ಅಷ್ಟೇ ಅಷ್ಟೆ.
ಹೌದಾ? ಹೌದಾ ಸರ್? ಹ್ಞೂ, ಸರಿ ಸರ್. ಹ್ಞೂ, ರಾ ಬನ್ನಿ ಸರ್, ಇಲ್ಲಿ ತುಮಕೂರಲ್ಲಿ ಯಾರು ಬರಬೇಕು ಸರ್?
ಸರ್, ಏನು ಸರ್ ಒಳ್ಳೆ ಸರ್, ಇಂಥರೇ ಬರಬೇಕು ಅನ್ನೋದೇನಿಲ್ಲ.
ತುಮಕೂರಲ್ಲಿ ಯಾರು ಬರ್ಬೇಕು ಸರ್?
ಅದು ಏನು ಯಾರು ಕೆಲಸ ಮಾಡ್ತಾರೋ ಅವರು ಬರಲಿ ಅಷ್ಟೇ.
ಹ್ಞೂ, okay sir, okay sir, okay ಕೇಂದ್ರ ಸರ್ಕಾರದಲ್ಲಿ ಯಾರು ಬರ್ ಯಾವ್ದು ಬರಬೇಕು ಸರ್?
ಎಲ್ಲರೂ ಕೆಲಸ ಮಾಡೋಂಥ ವ್ಯಕ್ತಿ. ಬರ್ತಾರೆ ಹೇಳಿ. ನೋಡಿ ಸರ್, ಮೋದಿ ಬರಬೇಕು ಕೇಂದ್ರ ಸರ್ಕಾರದಲ್ಲಿ, ಮೇನ್ ಇಂಪಾರ್ಟೆಂಟು.
ಹ್ಞೂ,
ಮೋದಿ ಬಂದರೆ ಎಲ್ಲ ಕಂಡೀಷನ್ನಾಗಿ ನಮ್ಮ ದೇಶ ಸೇಫ್ ಉಳಿತೈತೆ. ಆರಾಮ್.
ಇಲ್ಲಿ ಕೇ ಇದು ರಾಜ್ಯದಲ್ಲಿ ತುಮಕೂರಲ್ಲಿ ಯಾರು ಬರ್ಬೇಕು ಸರ್?
ಇಲ್ಲೂ ಬಿ ಜೆ ಪಿನೇ ಬರ್ಬೇಕು ಸರ್.
ಬಿ ಜೆ ಪಿ ಬರೋಕ್ಕೆಲ್ಲ ವಲಸಿಗರು, ಅವರು ವಲಸೆ ವಲಸೆ ಮಾಡ್ಕೊಂಡು ವಲಸಿಗರಿಂದ ಯಾವ್ದು
ಏನು ಹೊಲ್ಸು ಮಾಡ್ಕೊಂಡಿಲ್ಲ ಸರ್. ಯಾರನ್ನ ತಿಂದ್ಬಿಟ್ಟು ಹೊಲ್ಸು ಮಾಡ್ಕೊಂತ ಹೇಳ್ತಾರೆ. ಇವ್ರು ಇವ್ರು ಹೊಲ್ಸು ಮಾಡ್ಕೊಂಡು ಹೆಸ್ರು ಕೆಡಿಸ್ಕೊಂತಾರೆ.
ಅಲ್ಲಲ್ಲ, ಇವ್ರು ವಲಸಿಗರು ಬಂದವ್ರೆ, ಅವ್ರಿಗೆ ಹಾಕ್ಬಾರ್ದು ಅಂತ ಇರೋದು.
ಏನು ಅಲ್ಲ, ಆಗ ನಡೀತೈತೆ ಬಿಡಿ B J P.
ಹೌದಾ ಸರ್? ಓಕೆ ಸರ್, ಧನ್ಯವಾದ ಸರ್. ನೀವು ಹೇಳಿ. ನಮಸ್ಕಾರ ಸರ್, ತಮ್ಮ ಹೆಸರು?
ನಮಸ್ತೆ, ಹೇಳಿ ಸ್ವಾಮಿ.
ಕೇಂದ್ರದಲ್ಲಿ ಯಾವ್ದು ಬರ್ಬೇಕು ಸರ್?
ಮೋದಿ ಬರ್ಬೇಕು ಸ್ವಾಮಿ.
ಯಾಕೆ ಬರ್ಬೇಕು ಸರ್ ಮೋದಿ?
ಮೋದಿ ಬ ರೈತರಿಗೆ ಭಾಳ ಅನುಕೂಲ ಮಾಡ್ಯಾರೆ. ಆರು ಸಾವಿರ ರೂಪಾಯಿ ಹಾಕ್ತಾರೆ, ಈ ಸರಿ ಹತ್ತು ಸಾವಿರ ಮಾಡ್ತಾರೆ ಅಂತ ಹೇಳವ್ರೆ.
ಹ್ಞೂ, ಹಾಂ,
ಬಂದೇ ಬರಬೇಕು ಕೇಂದ್ರದಾಗ.
ಮೋದಿ ಹಾಕಿರೋ ದುಡ್ಡು ಬಂದೈತೆ ಸರ್ ನಿಮಗೆ ತಲುಪಿದೆಯಾ?
ಹ್ಞೂ, ಬಂದೈತೆ ಸರ್. ಒಂದು ಕಂತು ತಲುಪ್ದಂಗೆ ಮೋಸ ಆಗ್ದಂಗೆ ಬಂದೈತೆ ಸ್ವಾಮಿ.
ಸಿದ್ದರಾಮಯ್ಯ ಸರು ಹತ್ತು ಕೆ ಜಿ ಅಕ್ಕಿ ಕೊಡ್ತೀನಿ ಅಂದಿದ್ದೀರಲ್ಲ, ಅದೊಂದು
ಅದೇ ಐದು ಕೆ ಜಿ ದುಡ್ಡು ಹಾಕ್ತಾವ್ರೆ ಅಷ್ಟೇ ಸ್ವಾಮಿ.
ಹೌದಾ? ಹತ್ತು ಕೆ ಜಿ ಇಲ್ಲ?
ಇಲ್ಲ, ಹತ್ತು ಕೆ ಜಿ ಇಲ್ಲ, ಐದು ಕೆ ಜಿದು ದುಡ್ಡು ಹಾಕ್ತಾರೆ ಅಷ್ಟೇ.
ಹೌದಾ ಸರ್?
ಹ್ಞೂ ಹ್ಞೂ ನಾ ನೀವು ಮತ ಚಲಾಯ್ಸೋಕ್ಕೆ ಹೇಳ್ತಾ ಇದ್ದೀನಿ ಸ್ವಾಮಿ.
ಹಂಗಾಗಿ ನೀವು ಬಿ ಜೆ ಪಿಗೆ ಮತ. ಹ್ಞೂ, thank you sir, thank you.
ಹ್ಞೂ.
ಯಾವ ಸರ್ಕಾರ ಬೇಕು ಸರ್ ನಿಮಗೆ? narendra modi ಅವರು ಬೇಕಾ, ಯಾರು ಬೇಕು ಸರ್?
ಹಾಂ,
narendra modi ಸಾಹೇಬರು ಬೇಕಾ, ಯಾರು ಬೇಕು ಸರ್?
ನರೇಂದ್ರ ಮೋದಿನೇ ಬೇಕಪ್ಪ.
ಹೌದಾ ಸರ್? ಯಾಕೆ ಬೇಕು ಸರ್ ಅವರು?
ಬೇಕು, ದೇಶ ಒಳ್ಳೆ ಚೆನ್ನಾಗಿರ್ಬೇಕು ಅಂದ್ರೆ ಬೇಕೇ ಬೇಕು.
ಹಾಂ, ಹೌದಾ? rahul gandhi ಚೆನ್ನಾಗಿ ಮಾಡಲ್ವಾ ಸರ್?
ಏ ಉಗಿರ್ಮಕ್ಕಿ.
ಹ್ಞೂ, ಯಾರು ಬೇಕು ಸರ್?
ಮೋದಿ ಅವರನ್ನೇ.
ಮೋದಿ ಅವ್ರು ಯಾಕೆ ಬೇಕು ಸರ್?
ಅಭಿವೃದ್ಧಿ ಎಲ್ಲ ಮಾಡ್ತಾ ಇರ್ತಾರಲ್ಲ, ಅದಕ್ಕೋಸ್ಕರ ಬೇಕು.
ಏನು ಅಭಿವೃದ್ಧಿ ಮಾಡಿದ್ದಾರೆ ಸರ್?
ಒಳ್ಳೊಳ್ಳೆ ಅಭಿವೃದ್ಧಿ ಮಾಡ್ಯಾರೆ.
ಹೌದಾ ಸರ್? ಒಳ್ಳೊಳ್ಳೆ ಅಭಿವೃದ್ಧಿಗಳು ಒಂದು ಎರಡು ಮೂರು ಅಭಿವೃದ್ಧಿ ಕೆಲಸಗಳು ಹೇಳ್ಬೋದಲ್ವಾ ಸರ್?
ಹೇಳ್ಬಾ ಸರ್, ರಾಮ ಮಂದಿರ ಕಟ್ಲಿವಾ ಅವರು?
ಹಾಂ
ರಾಮ ಮಂದಿರ ಕಟ್ಟಾರೆ.
ರಾಮ ಮಂದಿರ ಕಟ್ಟಿರು, ಜಮ್ಮು ಕಾಶ್ಮೀರ ಮುನ್ನೂರ ಎಪ್ಪತ್ತು ರದ್ದು ಮಾಡಿದ್ರ.
ಹ್ಞೂ ಹಾಂ ಹಾಂ ಹೌದು.
ಹಾಂ, ಮುಸಲ್ರಿಗೆ ನಾಲ್ಕು ನಾಲ್ಕು ಮದುವೆ ಆಗ್ತಿದ್ರು, ಅದನ್ನ ಕೋರ್ಟಿಂದ ತಲಾಕ್ ತಂದ್ರ, ಎಲ್ಲದು ಅನುಕೂಲ ಮಾಡಿದ್ದಾರೆ.
ಹ್ಞೂ
ಯಾ ಅವಾಗ ಎಪ್ಪತ್ತು ವರ್ಷದಿಂದ ಏನು ಮಾಡಿದ್ರು ಇವ್ರು ಕಾಂಗ್ರೆಸ್ನವರು?
ಹೌದು ಸರ್, ನೀವು ಹೇಳ್ಬೇಕು ಸರ್ ಅದನ್ನು.
ಹಾಂ ಹಾಂ ಅದೇ ಸರ್ ಹೇಳ್ತಾ ಇರೋದು. ಎಲ್ಲ ಅಭಿವೃದ್ಧಿ ಎಲ್ಲ ಎಲ್ಲ ಮಾಡ್ತಾಯಿದ್ದಾರೆ, ರಸ್ತೆಗಳು, ಎನ್ ಎಚ್ ಪಿ ಹೈವೇಗಳೆಲ್ಲ ಮಾಡ್ತಾಯಿದ್ದಾರೆ.
ಈಗ ತುಮಕೂರಲ್ಲಿ ವಲಸಿಗರು ಬಂದವ್ರೆ ಬೇರೆ ಕಡೆಯಿಂದ ಅಂತ ಹೇಳ್ತಾರಲ್ಲ,
ಅದೆಲ್ಲ ಬಿಡಿ ಸರ್, ಎಲ್ಲ ವಲಸಿಗರು ಅಂತಂತಂದ್ರೆ ಹೆಂಗೆ ವಲಸಿಗರು ಆಗ್ತಾರೆ? ಎಲ್ಲ ನಮ್ಮವರೇ. ಹಾಕಾರಿದ್ರೆ ಅವ್ರಿಗೆ ಹಾಕ್ತಾರೆ, ಈಗ ಗೆಲ್ಲರಿದ್ರೆ ಇವ್ರು ಗೆಲ್ತಾರೆ. ಅದ್ರಾಗ ಏನೈತೆ? ಸೋಮಣ್ಣಗೆ ಓಟು.
ಸೋಮಣ್ಣರು ಯಾವುದೋ ಊರಿಂದ ಬಂದಿದ್ದಾರೆ, ಅವ್ರಿಗೆ ಹಾಕಲ್ಲ.
ಯಾವ ಊರಿಂದ ಬಂದರೆ ಅಂತ ಅದೇ ಪಾಕಿಸ್ತಾನದಿಂದ ಬಂದಾರೆ ಅವರು, ಬೆಂಗಳೂರಿಂದನೇ ಬಂದಿರೋದು. ಅದ್ರಾಗ ಏನೈತೆ?
ಹೌದು sir, thank you sir.
ಆಯ್ತು sir.
Lok Sabha ಚುನಾವಣೆ ಬರ್ತಾ ಇತ್ತಲ್ಲ, ಕೇಂದ್ರದಲ್ಲಿ ಯಾವ್ದು ಬರಬೇಕು?
ಯಾರು ಬರ್ಬೇಕು ಅಂತ ಹೇಳ್ಬೇಕು?
ಮೋದಿ ಬರ್ಬೇಕಾ, rahul gandhi ಅವ್ರು ಬರಬೇಕು?
ನನಗೆ ಹೇಳ್ತಾರೆ, ನಂಗೆ ಗೊತ್ತಾಗಲ್ಲ.
ಏನಾರ ಒಂದು ಹೇಳ್ರಿ.
ಮೋದಿನೇ ಬರ್ಬೇಕು.
ಓಕೆ ಸರ್. ಚುನಾವಣೆ ಬರ್ತಾ ಇದೆ, ಯಾರು ಬರ್ಬೇಕು ಮೇಡಮ್ ನಿಮಗೆ?
ನಮಗೆ ಸಿದ್ದರಾಮಯ್ಯವ್ರು ಬರಬೇಕು ಮೇಡಮ್.
ಯಾಕೆ ಮೇಡಮ್?
ನಮಗೆ ಮಹಿಳೆಯರಿಗೆಲ್ಲನ ಅನುಕೂಲ ಮಾಡಿಕೊಟ್ಟವ್ರೆ.
ಏನು ಅನುಕೂಲ ಆಗಿದೆ ಮೇಡಮ್?
ಗೃಹಲಕ್ಷ್ಮಿ ಯೋಜನೆ ಮಾಡವ್ರೆ, ಕರೆಂಟ್ ಫ್ರೀ ಕೊಟ್ಟಿದ್ದಾರೆ, ಆಮೇಕಿಂದನೂ ಉಚಿತ ಬಸ್ ಪ್ರಯಾಣ ಮಾಡವ್ರೆ.
ಹ್ಞೂ ಹ್ಞೂ
ಈಗೆಲ್ಲ ಹೆಣ್ಮಕ್ಳುಗಳಿಗೆಲ್ಲ ಯೂಸ್ ಆಗೈತೆ. ಅದರಿಂದನ ಸಿದ್ದರಾಮಯ್ಯವ್ರು ಬರಬೇಕು, congress ಬರಬೇಕು ಅಂತ ಇದೆ ಸರ್.
ಹಾಂ ಹೌದು ಸರ್, ಹೌದು ಮೇಡಮ್.
ಹ್ಞೂ ಹಾಂ ಸರ್, ಹೌದು ಸರ್.
Thank you. ಕೇಂದ್ರದಲ್ಲಿ ಯಾರು ಬರ್ಬೇಕು ಮೇಡಮ್ ನಿಮಗೆ?
ಏನು ಕೇಂದ್ರ ಅಂದರೆ?
ಕೇಂದ್ರದಲ್ಲಿ ಎಲೆಕ್ಷನ್ ಮಾಡಿ ನಡೀತಾ ಐತಲ್ಲ ಗೊತ್ತಾ?
ಹ್ಞೂ, ಗೊತ್ತು.
ಅದರಲ್ಲಿ narendra modi ಅವ್ರು ಬರ್ಬೇಕಾ ಇಲ್ಲ rahul gandhi ಅವ್ರು ಬರ್ಬೇಕಾ ಮೇಡಮ್?
ಮೋದಿಯವ್ರು ಬರ್ಬೇಕು.
ಮೋದಿ ಅವ್ರು ಬರ್ಬೇಕಾ? ಹ್ಞೂ ಏನಕ್ಕೆ ಬರ್ಬೇಕು ಮೇಡಮ್ ಮೋದಿ ಅವರು?
ಏನೋ ನಮ್ಮ ಮನಸ್ಸಿಗೆ ಹಂಗೆ ಅನ್ನಿಸ್ತು, ಅದಕ್ಕೆ ನಮ್ಮ ಮನಸ್ಸಿಗೆ ಹಂಗೆ ಅನ್ನಿಸ್ತು, ಅದಕ್ಕೆ ಹೇಳ್ತಾ ಇದ್ದೀವಿ.
Madam okay madam, thank you. ಯಾರು ಬರ್ಬೇಕು ಮೇಡಮ್?
ಏನಿಲ್ಲ ಸರ್, ಇಲ್ಲ ಮಾತಾಡಕ್ ಬರಲ್ಲ ನನಗೆ.
ಯಾರು ಬರಬೇಕು ಅಂತ ಹೇಳಿ ಅಷ್ಟೇ.
ಮೋದಿನೇ ಬರ್ಬೇಕು.
ಮೋದಿನೇ ಯಾಕೆ ಬರ್ಬೇಕು ಮೇಡಮ್?
ಅಂದ್ರೆ bjp ಸರ್ಕಾರ ಬರ್ಬೇಕು ಅಂತ.
ಹೌದಾ? congress ಬಂದ್ರೆ ಆಗಲ್ವಾ?
ಏ, ಇಲ್ಲ, congress.
ನೀವು ಮೋದಿ ಫ್ಯಾನ್ಸು.
ಹಾ.
ಕೇಂದ್ರದಲ್ಲಿ ನಿಮ್ಗೆ ಯಾರು ಬರ್ಬೇಕು ಸರ್?
ಇಂಥ ಹಿಂಸೆ ಕೊಟ್ರೆ ಯಾರು ಬದುಕೋದಣ್ಣ?
ಸರ್
ಇಂಥ ಹಿಂಸೆ ಕೊಟ್ರೆ ಹೆಂಗಣ್ಣ ಬದುಕೋದು ಒಂದೇ.
ಯಾಕಣ್ಣ?
ಮತ್ತೆ ಇನ್ನೇನು ಇಲ್ಲಿ ಟೀ ಕುಡಿಯಕ್ಕೆ ಹೋಗ್ಕೊಂಡಿದ್ದೀವಿ, ಅಲ್ಲಿ ಕೇಳ್ರಿ, ಅವ್ರು ಕೇಳ್ತಾರೆ, ಅವ್ರು ನಮಗೆ ಬರಲ್ಲ.
ಅಲ್ಲ ನೀವು ಹೇಳ್ರಿ, ಕೇಂದ್ರ ಸರ್ಕಾರದಲ್ಲಿ ಯಾವ್ದು ಬರಬೇಕು ಸರ್ ನಿಮಗೆ?
ನಮಗೆ bjp ಬರ್ಬೇಕು.
B J P. Congress ಬಂದರೆ?
congress ಬಂದರೆ ಏನು ಪ್ರಯೋಜನ ಆಗಲ್ಲ, ಎಲ್ಲ ದೇಶ ಹಾಳು ಮಾಡ್ಬಿಡ್ತಾರೆ ಅವರು.
ಹೌದಾ ಸರ್?
ಅದೇ ಏನೋ ಗ್ಯಾರಂಟಿ ಏನೋ ಹೇಳ್ತಿದ್ರಂತೆ.
ಹಾಂ,
ಗ್ಯಾರಂಟಿ ಎಲ್ಲ ಹೇಳ್ತಾರೆ ಸರ್.
ಯಾರು ಹೇಳಿ?
ಯಾರ ಕಾಂಗ್ರೆಸ್ನವ್ರ ಗ್ಯಾರಂಟಿ?
ಕಾಂಗ್ರೆಸ್ನವ್ರ ಗ್ಯಾರಂಟಿ ಎಲ್ಲ ಅರ್ಧ ಬರ್ಧ ತಗೋ. ಯಾರಿಗೂ ಯಾರಿಗೂ ಕೊಟ್ಟಿಲ್ಲ.
ಯಾವ ಗ್ಯಾರಂಟಿನೂ ಕೊಟ್ಟಿಲ್ಲ ಅವರು.
ಹೌದಾ ಸರ್? ಕೊಟ್ಟವ್ರೆ ಕೊಟ್ಟವ್ರೆ ಅಂತ ಹೇಳ್ತಾವ್ರಲ್ಲ ಸರ್.
ಯಾವ ಗ್ಯಾರಂಟಿ ಇಲ್ಲ ನಮಗೆ. ಅಣ್ಣ, ನಿಮ್ಗೇನು ಕೊಟ್ಟವ್ರ? ನಮ್ಗೆ ಯಾವುದು ಗ್ಯಾರಂಟಿ ಕೊಟ್ಟಿಲ್ಲ ಅವರು.
ಏನೋ ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಫ್ರೀಯಾಗಿ ಅಂತ.
ಎಲ್ಲ ಸುಳ್ಳವು, ಸುಳ್ಳವು.
ಹೌದಾ ಸರ್?
ಎಲ್ಲ ಹತ್ತು ಕೆ ಜಿ ಅಕ್ಕಿ ಕೇಳ್ತೀನಿ ಕೊಡ್ತೀನಿ ಅಂತ ಹೇಳಿ ಸುಳ್ಳು ಹೇಳಿ ಸುಳ್ಳು ಹೇಳಿ ಸಿದ್ದರಾಮಯ್ಯ ಯಾವುದು ಎಲ್ಲ ಮೋದಿ ಕೊಡ್ತಾ ಇರೋದು ಐದು ಕೆ ಜಿ ಅಕ್ಕಿನ.
ಹಾಂ ಹಾಂ
ಸುಮ್ಮನೆ ಸುಳ್ಳು ಸುಳ್ಳು ಹೇಳ್ಕೊಂಡು ಹಾಳು ಮಾಡ್ದ ಜನ ಎಲ್ಲನ.
ಹಾಂ ಹಾಂ thank you sir.
ಜನ ಹಾಳು ಮಾಡಿ ಮಾಡಿ ಹಾಳು ಮಾಡಿ ಸಾಯಾಕ್ತಾರೆ ನಮ್ಮ ಜನ ಸೇರ್ಕೊಂಡು. ಹತ್ತು ಕೆ ಜಿ ಅಕ್ಕಿ ಕೊಡ್ತೀನಿ, ಹತ್ತು ಕೆ ಜಿ ಅಕ್ಕಿ ಕೊಡ್ತೀನಿ ಅಂತೇಳಿ ಹಣ ಯಾವುದು ಕೊಟ್ಟಿಲ್ಲ ನಮಗೆ.
ಹೌದಾ ಹೌದಾ ಸರ್? ಯಾವುದು ಬಂದಿಲ್ಲ ನಿಮಗೆ?
ಯಾವುದು ಅನುಕೂಲನೇ ಆಗಿಲ್ಲ ಅಂದರೆ ಯಾವುದು ಬಂದೈತೆ ಹೆಂಗೆ ಹೇಳಿ ಹೇಳಿ.
ಹೌದಾ ಸರ್?
ಹ್ಞೂ,
ಅದಕ್ಕೋಸ್ಕರ ನೀವು ಬಿ ಜೆ ಪಿಗೆ ಹಾಕ್ತಾ ಇದ್ದೀರಾ.
ಆಗ್ತಾಯಿದ್ದೀವಿ ಅಷ್ಟೇ.
ಓಕೆ.
ಆಯ್ತಾ?
ಕೇಂದ್ರದಲ್ಲಿ ಯಾರು ಬರ್ಬೇಕು ಸ್ವಾಮಿ?
ಯಾರೆಲ್ಲ.
ಹಾಂ. ಸ್ನೇಹಿತರೆ ನಮಸ್ಕಾರ. ನಾವು ತುಮಕೂರು ತಾಲೂಕಿನ ಬಳ್ಳಾಪುರ ಎಂಬ ಊರಿನಲ್ಲಿದ್ದೀವಿ. ಮತ ಬಾಂಧವರು ಈ ಸಮೀಕ್ಷೆ ಪ್ರಕಾರ ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಒಂದು ಅಲೆ.
ಏನಲ್ಲೇ ಸರ್?
ಏನು ಅಲೆ ಸರ್ ಇದೆ, ಮದ್ದು ಗುಂಡು ಮದ್ದು ಗುಂಡು ತಯಾರು ಮಾಡ್ತಾರೆ, ಅವೆಲ್ಲ ಬಂದ್ ಮಾಡ್ತಾವ್ರೆ ಅವ್ರದ್ದು.
ಹಾಂ, ಮಧುಗುಂಡು. ಹಾಂ
ಅದರಿಂದ ಸ್ವಲ್ಪ ಪ್ರಾಬ್ಲಮ್ ಆಗಿ ಈಗ ಕೇಂದ್ರದಾಗ ಬರೋದೇ ಬಿ ಜೆ ಪಿ ಅಂತದ್ದು ಒಂದು ಊಹೆ ನಡೀತಾ ಇದೆ.
ಹ್ಞೂ ಹ್ಞೂ
ಕೇಂದ್ರದಲ್ಲಿ ಬಿ ಜೆ ಪಿ ಬಂದರೆ ಪರವಾಗಿಲ್ಲ,
ಹ್ಞೂ ನಿಮ್ಮ ಅನಿಸಿಕೆ ಸರ್?
ನಮ್ಮ ಅನಿಸಿಕೆ.
ನೀವೇ ಮಾತಾಡಿ.
ಹೌದಾ, ಬಿ ಜೆ ಪಿನೇ ಬರೋದು, ಮೋದಿನೇ ಬರೋದು.
ಹ್ಞೂ ಯಾಕೆ ಸರ್ ಮೋದಿ ಬರಬೇಕು? rahul gandhi ಬಂದರೆ ಬೇಡವಾ?
ಏ rahul gandhi ಬೇಡ ರೀ, ಅವ್ನು ಒಳ್ಳೆ ಮನುಷ್ಯ ಕಣ್ರೀ ಮೋದಿ.
ಯಾರು ಸರ್? ಹಾಂ, rahul gandhi ಅಲ್ಲ, rahul gandhi.
ಮೋದಿನೇ ಬೇಕು, ಬಳ್ಳಾಪುರ ಇದು. ಏ rahul gandhi ಅಂಥ ಮನುಷ್ಯನೇ ಅಲ್ಲ.
ಹ್ಞೂ ಸರ್,
ಏನು ಹೇಳ್ತೀಯ? ಬಿ ಜೆ ಪಿನೇ ಬರಬೇಕು ನಮಗೆ ಒಳ್ಳೇದು, ಅದಕ್ಕೆ ನಾವು ಹಾಕೋದು.
ಯಾವುದು ಬಿ ಜೆ ಪಿನೇ ಬರಬೇಕು.
ಹ್ಞೂ, ಬಿ ಜೆ ಪಿನೇ ಬರಬೇಕು, ನಮ್ಗೆ ಯಾವುದು ಬೇಡ.
Okay sir, thank you.
ಕೇಂದ್ರ congress ಬರ್ಬೇಕು ಸರ್.
ಹ್ಞೂ ಯಾಕೆ ಸರ್?
ಯಾಕೆಂದರೆ ಇವ್ರು ಏನೂ ಮಾಡಿಲ್ಲ ರೈತರಿಗೆ.
ರೈತರಿಗೆ ಕಾಂಗ್ರೆಸ್ನವ್ರು ಏನು ಮಾಡಿದ್ದಾರೆ ಸರ್ ರೈತರಿಗೆ?
ಐದು ಗ್ಯಾರಂಟಿ ಕೊಟ್ಟಿದ್ದೀವಿ,
ಹಾಂ,
ಇದು ಮಾಡಿದ್ದೀವಿ, ಫ್ರೀ ಕರೆಂಟ್ ಕೊಟ್ಟಿದ್ದೀವಿ, ಬಸ್ ಫ್ರೀ ಮಹಿಳೆಯರಿಗೆ, ಹಾಂ ಎರಡು ಸಾವಿರ ತಿಂಗಳಿಗೆ ಹಾಕ್ತೀವಿ.
ಏನು ಮಾಡಿದ್ದೀರಾ? ಹಾಂ ಹಾಂ ಹ್ಞೂ
ಅದರಿಂದ ಕಾಂಗ್ರೆಸ್ಸು ಎಲ್ಲ ಸೌಲಭ್ಯ ಇದು. ಆಮೇಲೆ ಮನಮೋಹನ್ ಸಿಂಗ್ ಇದ್ದಾಗ ಹತ್ತು ಲಕ್ಷ ತನಕ ಮನ್ನಾ ಮಾಡಿದ್ರು ರೈತರ ಸಾಲನ. ಇವರು ಅಂಬಾನಿ ಅದಾನಿ ಮಾತ್ರ ಮನ್ನಾ ಮಾಡ್ಯಾರಷ್ಟೇ.
ಸರ್, ಕೇಂದ್ರದಲ್ಲಿ ಯಾವ್ದು ಬರಬೇಕು ಸರ್ ನಿಮಗೆ?
B J P.
B J ಪಿನೇ ಯಾಕೆ ಬರಬೇಕು ಸರ್?
ಈ ದೇಶದ ಭದ್ರತೆ,
ಹಾಂ, ಭದ್ರತೆ ಏನು ಮಾಡಿದ್ದಾರೆ ಸರ್?
ಎಲ್ಲ ವ್ಯವಸ್ಥೆನೂ ಮಾಡ್ಯಾರ ಅವರು.
ಏನೇನು ವ್ಯವಸ್ಥೆ ಮಾಡಿದ್ದಾರೆ ಸರ್?
ಎಲ್ಲ ಹೇಳೋಕ್ಕಾಗಲ್ಲ, ಈಗ ಬಿ ಜೆ ಪಿ ಬರಬೇಕು.
ಓಕೆ ಸರ್.
ಹ್ಞೂ.
ಸರ್, ನಿಮ್ಮ ಅನಿಸಿಕೆ ಪ್ರಕಾರ?
ಮನೆ ಸಿಕ್ಕರೆ ಬಿ ಜೆ ಪಿನೇ. ಆದರೆ ಇಲ್ಲಿ ಲೋಕಲಲ್ಲೂ ಬಿ ಜೆ ಪಿ ಕೆಲಸ ಮಾಡಿದೆ.
ಹೌದು ಸರ್.
ಹ್ಞೂ, ಅದರಿಂದಲೇ ಬಿ ಜೆ ಪಿ ಎಲ್ಲ ಸುರೇಶ್ ಗೌಡರು.
ಲೋಕಲೆಲ್ಲ ಯಾರು ಸರ್ ಇರೋದು? ಹೌದು.
ಹ್ಞೂ,
ಸುರೇಶ್ ಗೌಡ್ರ ಒಂದು ಕಾರ್ಯವೈಖರಿ ಹೆಂಗಿದೆ ಸರ್?
ಚೆನ್ನಾಗಿದೆ ಕೆಲಸಗಾರರು, ಕೆಲಸಗಾರ ಚೆನ್ನಾಗಿ ಮಾಡಿದ್ದಾರೆ, ಮುಂದೆ ಮಾಡ್ತಾರೆ.
ಯಾವ ಥರ ಕೆಲಸ?
ಕೇಂದ್ರದಲ್ಲೇ ಅವ್ರ ಪಕ್ಷ ಬಂದರೆ ಇನ್ನೂ ಚೆನ್ನಾಗಿ ಮಾಡ್ತಿದ್ದಾರೆ. ಹ್ಞೂ, ಇವರೆಲ್ಲ ಕಾಂಗ್ರೆಸ್ನವರೆಲ್ಲ ಆ ಭಾಗ್ಯ ಈ ಭಾಗ್ಯ ಬಿಟ್ಟಿ ಭಾಗ್ಯ ಅಂತ ಹೇಳಿ ರೈತರನ್ನೆಲ್ಲ ಸೋಮಾರಿಗಳು ಮಾಡಿ ಇಕ್ಕ್ಯಾರೆ.
ಖಂಡಿತ.
ಅದಂತೂ ಗ್ಯಾರಂಟಿ. ಹ್ಞೂ, ಯಾವ ಬಾ ಯಾವ ಭಾಗ್ಯ ಕೊಟ್ಟರೆ ಏನು ಪ್ರಯೋಜನ? ಮಳೆನೇ ಇಲ್ಲದ ಮಳೆ ಕಳಿಸಿ ಕಳಿಸ್ತಾ ಕುಂತವನೆ ಸಿದ್ದರಾಮಯ್ಯ.
ಹ್ಞೂ
ಹ್ಞೂ, ಮಳೆ ಇಲ್ಲ, ರೈತ್ರಿಗೆ ಬೆಳೆ ಇಲ್ಲ.
ನಾವು ಸೋಮಾರಿಗಳಾಗಿ ಹಳ್ಳಿ ಕಟ್ಟೆ ಮೇಲೆ ಕುಂತಿದ್ದೀವಿ ಇಲ್ಲಿ. ಮಳೆ ಹೋದ್ರೆ ಕೆಲಸ ಮಾಡೋಕೆ ತೋಟದಾಗಿರ್ತೀವಿ ಅಷ್ಟೇ.
ಹೌದಾ ಸರ್? ಖಂಡಿತ ಸರ್.
ಓಕೆ.
ಕೇಂದ್ರದಲ್ಲಿ ಯಾವುದು ಬರ್ಬೇಕು ಸರ್ ನಿಮಗೆ?
ಪ್ರಧಾನಮಂತ್ರಿ narendra modi ಬರಬೇಕು
ನರೇಂದ್ರ ಮೋದಿಗಳು ಯಾಕೆ ಬರ್ಬೇಕು ಸರ್?
ಸರ್. ಅವರು ಅಂದ್ರೆ ನಮಗೆ ಭಾಳ ಇಷ್ಟ, ಅದಕ್ಕೆ ಬರ್ಬೇಕು ಅವರು.
rahul gandhi ಬಂದರೆ?
rahul gandhi ಬಂದರೆ ಏನು ತಪ್ಪಿಲ್ಲ. ನಾವು ಪ್ರಧಾನಮಂತ್ರಿ ಆಯ್ಕೆಯ ರಾ ಮೋದಿ ಮಾಡ್ಕೊತಿದ್ದೀವಲ್ಲ, ಹಂಗಾಗಿ ನಮಗೆ ಮೋದಿ ಬೇಕು.
rahul gandhiನೂ ಮಾಡ್ಕೋಬೋ ಮಾಡ್ಕೋಬೋದಲ್ವ ಅವರನ್ನು?
ಇಲ್ಲ ಸರ್, ಅವ್ರಿಗೆ ನಮ್ಗೆ ಇಷ್ಟ ಇಲ್ಲ, ಅವ್ರನ್ನ ಮಾಡ್ಕೊಂಡಿಲ್ಲ.
ಹೌದಾ ಸರ್? ರಾಜ್ಯದಲ್ಲಿ ತುಮಕೂರು ಜಿಲ್ಲೆಯಲ್ಲಿ
ತುಮಕೂರು ಜಿಲ್ಲೆಯಲ್ಲಿ ಸೋಮಣ್ಣ ಬರಬೇಕು.
ಸೋಮಣ್ಣ ಹೊರಗಿನವರು ಅಂತಾರೆ.
ಹೊರಗ್ನವ್ರೆ, ಕರ್ನಾಟಕದವ್ರೆ ಅಲ್ವ ಸರ್ ಅವರು?
ಕರ್ನಾಟಕದವರೇ, ಬಟ್ ಬೇರೆ ದೇ ತಾಲೂಕಿಂದ ಬಂದಿದ್ದಾರೆ. ಈ ತಾಲೂಕಿನವ್ರೆ
ಸರ್, ಈಗ ಬೇರೆ ಎಲ್ಲೆಲ್ಲಿಂದಲೋ ಬಂದಾರಲ್ಲ, ಇಲ್ಲಿ ಜೀವನ ಮಾಡ್ತಾರೆ, ಹೊರದೇಶದಿಂದ ಬಂದವರು. ನಮ್ಮ ಕರ್ನಾಟಕದವರು ನಮ್ಮ ತುಮಕೂರ್ಗೂ ತು ಬೆಂಗ್ಳೂರಿಗೆ ನ್ಯಾಯ ಒಂದು ಅರವತ್ತು ಅರವತ್ತೈದು ಕಿಲೋಮೀಟ್ರ್ ದೂರ ಅಷ್ಟೇ. ಈ ಹಂಗಾಗಿ ಇಲ್ಲೇ ತುಮಕೂರಲ್ಲಿ ಆಫೀಸು ಎಲ್ಲ ಮಾಡ್ಕೊಂಡು ಇಲ್ಲೇ ಮನೆಗಿನೆ ಮಾಡ್ಕೊಂಡಿದ್ದಾರಲ್ಲ, ಅಲ್ಲೇ ಅಲ್ರಿ ಇಲ್ಲೆಲ್ಲ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ, ಎಲ್ಲಿ ಅಂತ ನಮಗೂ ಸರಿಯಾಗಿ ಗೊತ್ತಿಲ್ಲ.
ತುಮಕೂರಾಗ ಎಲ್ಲಿ ಮಾಡಿ ಮಾಡ್ಕೊಂಡಿದ್ದಾರೆ Sir? Thank you.